ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ 9.
Extra dose bridge span ಒಂದು ಪಿಲ್ಲರ್ ಟು ಇನ್ನೊಂದು pillar maximum span length 177 metre. ಅದರಾಗಿ special ಅದಕ್ಕೆ ಕೇಬಲ್ಸ್ ಕೊಟ್ಟಿದೆ, ಎಕ್ಸ್ಟ್ರಾ ಕೇಬಲ್ಸ್ ಕೊಟ್ಟಿದೆ. That is called external cables ಅಂತಾರೆ. ಈ ಬ್ರಿಡ್ಜ್ ಇಂಡಿಯಾದಲ್ಲಿ ಸ್ಪೆಷಲ್ ಬ್ರಿಡ್ಜಸ್ಸು, ಇದೆಲ್ಲ ಸ್ಪೆಷಲ್ ಬ್ರಿಡ್ಜಸ್ ಅಂದರೆ ಎಕ್ಸ್ಟ್ರಾ ಡೋಸ್ ಬ್ರಿಡ್ಜ್ ಅಂದರೆ ಸ್ಪೆಷಲ್ ಬ್ರಿಡ್ಜಸ್.
ಏನು ಸ್ಪೆಷಾಲಿಟಿ ಇದೆ ಬ್ರಿಡ್ಜಲ್ಲಿ?
ಏನು ಸ್ಪೆಷಾಲಿಟಿ ಅಂದರೆ ನೀವು ನಾರ್ಮಲ್ ಬ್ರಿಡ್ಜಸ್ ನೋಡಿದಂದರೆ ಇದು ಸ್ಪ್ಯಾನು 20 ಮೀಟರ್ ಇರುತ್ತೆ, ಬಟ್ ಇದರಲ್ಲಿ ಸ್ಪ್ಯಾನು 177 ಮೀಟ್ರು. ಆ 177 ಮೀಟರ್ ಅಂದರೆ ಪಿಲ್ಲರ್ ಟು ಪಿಲ್ಲರ್ 17 ಮೀಟರ್ ಅಂದರೆ ಅದು ಸುಮಾರು 600 ಮೀಟರ್ ಬರುತ್ತೆ. ಅದಕ್ಕೆ ಎಕ್ಸ್ಟ್ರಾ ಸಪೋರ್ಟ್ ಬೇಕಾಯಿತು. That is called external cables. ಅದು ಸ್ಪೆಷಾಲಿಟಿ. ಮತ್ತು ಇದು super structure segmental variable depth. ಇದು ಇದೇದು ಗಡ್ಡರ್ ಇದೆಲ್ಲ, ಅದು ಸಿಗ್ಮೆಂಟಲ್ ವ್ಯಾರಿಯಬಲ್ ಗಡ್ಡರ್. ಅದು ಒಂದು ಗಡ್ಡರ್ ಹೈಟು 8 ಮೀಟ್ರ್, 8 ಮೀಟ್ರಿಂದ 3 ಮೀಟ್ರ್ ವ್ಯಾರಿ ಆಗುತ್ತೆ. ಅದು ಸ್ಪೆಷಾಲಿಟಿ. ಮತ್ತು ಇನ್ನು ಇಂಟರ್ನಲ್ ಸ್ಟ್ಯಾಂಡ್ಸ್ ಇದೆ, ಮತ್ತು ಎಕ್ಸ್ಟರ್ನಲ್ ಸ್ಟ್ಯಾಂಡ್ಸ್ ಇದೆ. ಆ ಸ್ಟ್ಯಾಂಡ್ಸ್, ಎಕ್ಸ್ಟರ್ನಲ್ ಸ್ಟ್ಯಾಂಡ್ಸ್ ಹೇಗೆ ಕಾಣಿಸ್ತದೆ ಯೆಲ್ಲೋ ಕಲರು, ಅದು ಒಳಗಡೆ 32 ಇಂದ 39 ಸ್ಟ್ಯಾಂಡ್ಸ್ ಇರುತ್ತೆ. ಒಂದೊಂದು ಕೇಬಲಲ್ಲಿ 39 ಸ್ಟ್ಯಾಂಡ್ಸ್ ಇರುತ್ತೆ. ಆ ಸ್ಟ್ಯಾಂಡ್ಸ್ ಎಲ್ಲ PE coated wax filled insulated cables ಅಂತ. ಅದು ಸ್ಪೆಷಾಲಿಟಿ ಇದರಲ್ಲಿ.
Total bridge capacity, load capacity ಹೇಗಿದೆ?
sir load ಕೆಪಾಸಿಟಿ ಅಂದರೆ as per the codal IRC codal ಇರುತ್ತೆ, ಅದರ ಪ್ರಕಾರ ಡಿಸೈನ್ ಆಗುತ್ತೆ. ಇದ್ರ ಮೇಲೆ ಯಾವುದೇ ವೆಹಿಕಲ್ಸ್ ಎಲ್ಲ ಯಾವುದೇ ವೆಹಿಕಲ್ ಪಾಸ್ ಆಗ್ಬೋದು, ತೊಂದರೆ ಇಲ್ಲ. ಬಟ್ ಈ ಬ್ರಿಡ್ಜ್ ಡ್ಯೂರಬಿಲಿಟಿ 100 ಇಯರ್ಸ್ ಇದೆ, 100 ಇಯರ್ಸು.
100
ಇದು ಬ್ರಿಡ್ಜ್ ಫೌಂಡೇಶನ್ ಅಂದರೆ ಪೈಲ್ ಫೌಂಡೇಶನ್ ಮಾಡಿದೆ. ಆ ಪೈಲ್ ಫೌಂಡೇಶನ್ ಒಂದೊಂದು ಪೈಲ್ 25 ಮೀಟ್ರು, 25 ಮೀಟ್ರ್, 25 ಮೀಟ್ರಲ್ಲಿ 5 ಮೀಟ್ರ್ ಹಾರ್ಡ್ ರಾಕ್ ಡೆಪ್ತಲ್ಲಿ ಹೋಗಿದೆ, ಡೆಪ್ತಲ್ಲಿ ಆ್ಯಂಕರ್ ಮಾಡಿದೆ ಆ ಪೈಲ್ ಫೌಂಡೇಶನು. Then ಇದು ಸೂಪರ್ ಸ್ಟ್ರಕ್ಚರ್ ಕಾಣಿಸ್ತಾ ಇದೆ ಸರ್, ಪೈಲಾನ್ ಟವರ್ ಅದು ಎ ಶೇಪ್ಡ್ ಪೈಲಾನ್ ಅಂತ. ಆ ಪೈಲಾನು ಬ್ರಿಡ್ಜಿಂದ ಈ ಲೆವೆಲಿಂದ 38 ಮೀಟರ್ ಇದೆ ಹೈಟ್ ಇದೆ.
ಓಕೆ, ಇದು ಡೆಪ್ತ್ ಎಷ್ಟಿದೆ?
Sir Pillar depth sir 15 metre, 15 ಫೌಂಡೇಶನಿಂದ foundation 25 metre, foundation ಮೇಲೆ ಒಂದು 3 ಮೀಟರ್ ಸ್ಲ್ಯಾಬ್ ಇರುತ್ತೆ, ಅದು ಕಾಲ್ಡ್ ಪೈಲ್ ಕ್ಯಾಪ್ ಅಂತ.
Pillar depth.
ಆ ಪೈಲ್ ಕ್ಯಾಪ್ ಮೇಲೆ ಸಬ್ಸ್ಟ್ರಕ್ಚರು ಪಿಲ್ಲರ್ ಅಂತಾರೆ. ಆ ಪಿಲ್ಲರ್ ಹೈಟು 15 ಮೀಟ್ರ್ ಸರ್. 15 ಮೀಟ್ರ್ ಮೇಲೆ ಈ ಬ್ರಿಡ್ಜು 8 ಮೀಟ್ರು, ಅದ್ರ ಮೇಲೆ ಟವರು 38 ಮೀಟ್ರು.
ಓಕೆ, ಮೇಂಟೆನೆನ್ಸ್ ಹೇಗೆ ಸರ್?
ಸರ್ ಮೇಂಟೆನೆನ್ಸು ನನ್ನ ಕಂಪ್ನಿಯವ್ರ ಮೇಂಟೆನೆನ್ಸ್ 10 ವರ್ಷ ಇದೆ. ಆ 10 ವರ್ಷ ಆಗಿದ ಮೇಲೆ ನಾನು PWNH hand over ಮಾಡ್ತೇನೆ, ಅವರು ಮೇಂಟೈನ್ ಮಾಡ್ತಾರೆ. ಬಟ್ ಈ 100 ಇಯರ್ಸ್ ಬ್ರಿಡ್ಜ್ ಇದೆ, ಡ್ಯೂರಬಿಲಿಟಿ ಇರುತ್ತೆ.
ಪ್ರತಿ ಇಯರು ಮೇಂಟೆನೆನ್ಸ್ ರಿನ್ಯೂವಲ್ ಹೇಗೆ ಸರ್ ಅದು?
10 ಇಯರ್ಸ್ ಮೇಂಟೆನೆನ್ಸ್ ಅದು.
ಪ್ರತಿ ವರ್ಷಕ್ಕೆ ಇಯರ್ಲಿ ಒನ್ಸ್ ಮೇಂಟೆನೆನ್ಸ್
ಎಲ್ಲ ಇಯರ್ಸ್ ಅಲ್ಲ ಸರ್, ಕಂಟಿನ್ಯೂ ಮೇಂಟೈನ್, ಪ್ರತಿದಿನ ಮೇಂಟೆನೆನ್ಸ್ ಇರುತ್ತೆ. ಪ್ರತಿದಿನ Daily ಇದು ರೋಡ್ ಮೇಲೆ ಮೇಂಟೆನೆನ್ಸ್ ಇರುತ್ತೆ.
daily maintenance.
ಕೇಬಲ್ಸ್ಗೆ ವರ್ಷ ಒಂದು ಸಾರಿ ಕೇಬಲ್ ಚೆಕ್ ಮಾಡ್ತಾರೆ.
ಕೇಬಲ್ ಒಂದು ವರ್ಷಕ್ಕೆ ಒಂದ್ಸಲ.
ಒಂದು ವರ್ಷ ಒಂದು ಸಾರಿ ಚೆಕ್ ಮಾಡ್ತಾರೆ.